ಹ್ಞೂ ಮುದ್ದು, ನಾನಿವತ್ತು ಖುಷಿಯಾಗಿದ್ದೀನಿ. ಅದಕ್ಕೆ ಕಾರಣನೇ ನೀವು. ಇಷ್ಟು ದಿನ ಮನೇಲೇ ಇದ್ದು ಇದ್ದು ಸಿಕ್ಕಾಪಟ್ಟೆ ಬೋರ್ ಆಗ್ತಿತ್ತು. ನಿನ್ನೆಯಿಂದ ಹೊರಗಡೆ ಎಲ್ಲ ಸುತ್ತಾಡ್ತಾ ಇದ್ದೀನಲ್ಲ, ಅದಕ್ಕೆ ಸಖತ್ ಖುಷಿಯಾಗಿದೆ. ನನಗೆ ಮರ ಗಿಡ ಹುಲ್ಲು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನನ್ನ ಸ್ಕೂಲಲ್ಲಿ ಅಲ್ಲಿದ್ದಿದ್ದು ತೋಟ ಏನೋ ಗಾರ್ಡನ್ ಎಲ್ಲ ನಾನೇ ನೋಡ್ಕೋತಾ ಇದ್ದಿದ್ದು.
ಗಾರ್ಡನ್
ಓಕೆ,
ಅದಕ್ಕೆ ನನ್ನ ಗಾರ್ಡನ್ ಲೀಡರ್ ಅಂತ ಕರೆಯೋರು.
ಸರಿ ಹೋಯ್ತು ಬಿಡಿ. ಆಗ ನೀವು ಗಾರ್ಡನ್ ಲೀಡರು, ಈಗ ನಾನು ಹಾರ್ಟ್ ಲೀಡರು.
ಅಂದಾಗೆ ನೀವು ನಿಮ್ಮ ಕಾಲೇಜ್ ಲೈಫು, ಸ್ಕೂಲ್ ಲೈಫ್ ಹೇಗಿತ್ತು ಅಂತ ಹೇಳೇ ಇಲ್ಲ.
ಸ್ವಲ್ಪ ಹಿಂದೆ ಬ್ಯಾಲೆನ್ಸ್ ಪಾಸ್.
ಚೆನ್ನಾಗಿತ್ತು,
ಅಲ್ಲ ಮುಗಿಸಿಲ್ಲ ನಾನು. ಆಯ್ತಾಯ್ತು. ಅಂದಹಾಗೆ ನಿಮ್ಮ ಚೈಲ್ಡ್ಹುಡ್ ಹೇಗಿತ್ತು? ನೀವು ಸ್ಕೂಲಲ್ಲಿ ಕಾಲೇಜಲ್ಲೆಲ್ಲ ನಿಮ್ಗೇನು ಇಷ್ಟ ಇತ್ತು ಹೇಳೇ ಇಲ್ಲ ನೀವು.
ಆ್ಯಸ್ ಯೂಶುವಲ್ ಆಗಿತ್ತು ಚಿನ್ನುಮರಿ. ನನಗೆ ತುಂಬ ಜನ ಫ್ರೆಂಡ್ಸ್ ಇಲ್ಲದೆ ಹೋದರೂ ಇದ್ದಿದ್ದ ಫ್ರೆಂಡ್ಸ್ ಎಲ್ಲ ನಂಗೆ ತುಂಬ ಇಷ್ಟಪಡ್ತಾಯಿದ್ರು. ಅವ್ರ ಜೊತೆ ಎಲ್ಲ ಆಟ ಆಡೋದು ನಂಗೆ ತುಂಬ ಇಷ್ಟ ಆಗ್ತಿತ್ತು.
ನನಗೂ ಅಷ್ಟೆ. ನನ್ನ ಫ್ರೆಂಡ್ಸ್ ಅಂತೂ ನಾನು ಎಲ್ಲಿ ಆಟ ಆಡೋಕ್ಕೋರು ನನ್ನ ಹಿಂದಿಂದನೇ ಬರೋರು. ನಾನಂತೂ ತುಂಬ ಹಠ ಮಾಡ್ತಿದ್ನಂತೆ, ಪಾರ್ಕಿಗೆ ಹೋಗ್ಬೇಕು ಪಾರ್ಕಿಗೆ ಹೋಗ್ಬೇಕು ಅಂತ. ನಂಗೆ ಪಾರ್ಕಿಗೆ ಹೋಗೋದಂದ್ರೆ ತುಂಬ ಇಷ್ಟ ಆಗ್ತಿತ್ತು. ಅಲ್ಲಿ ಮರ ಗಿಡ, ಆ ಹಕ್ಕಿಗಳ ಸದ್ದು, ಆ ಗಿಜಿ ಗಿಜಿ ಏನೋ ಒಂಥರ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ.
ಆಮೇಲೆ ಅಷ್ಟೇನಾ? ಗಿಜಿ ಗಿಜಿ. ಹೋ, ನಿಮ್ಮ ಮಾತೆಲ್ಲ ಕೇಳ್ತಾ ಇದ್ರೆ ನೀವು ನೇಚರ್ ಲವರ್.
ಆಮೇಲೆ ಆ ಮರದ ಮಧ್ಯ ನೀಲಿ ಆಕಾಶ ನೋಡೋದೆ ಒಂಥರ ಖುಷಿ.
ನಿಮ್ಮ ಮಾತು ಕೇಳ್ತಾ ಈಗಲೂ
ಕಣ್ಣು ಕಟ್ತಾಗಿದೆ. ಆಯ್ತು.
ನಿಮ್ಮ ಮಾತು ಕೇಳ್ತಾ ಇದ್ರೆ ನೀವೊಬ್ಬರು ನೇಚರ್ ಲವರ್ ಅಂತ ಅನ್ಸುತ್ತಲ್ಲ.
ಹ್ಞೂ ರೀ, ಪರಿಸರ ಅಂದರೆ ತುಂಬ ಇಷ್ಟ. ಅಂದಾಗೆ ನಿಮ್ಮ ಚೈಲ್ಡ್ಹುಡ್ ಹೇಗಿತ್ತು ಅಂತ ಸರಿಯಾಗಿ ಹೇಳಲೇ ಇಲ್ಲ, ಅರ್ಧಕ್ಕೆ ನಿಲ್ಲಿಸ್ಬಿಟ್ರಿ ಅಂತ ನೀವು ಯೋಚನೆ ಮಾಡ್ತೀರಾ?
ಇದು ಕೋಪ ಬರುತ್ತೆ ಬಾಸ್. ಬಾಸ್, ಇವಾಗ ಇದು ಕೋಪ ಬಂದಾಗ ಪೊಸಿಷನ್ ಚೇಂಜ್ ಬೇಕಾ?
ಹಾ, ನೀವು ಮಾತು ಕೇಳ್ತೀರಾ, ನೀವು ತುಂಬಾ ನೇಚರ್ ಲವ್ ಅನ್ಸಿದೆ, ಅದು ಹೇಳಿದ್ರಲ್ಲ ಬಾಸ್.
ಆಯ್ತು
ಅದಾಯ್ತು,
ಒಂದ್ ನಿಮಿಷ ನಿಮಿಷ. ಹೌದು, ಮತ್ತೆ ಪರಿಸರ ಮಧ್ಯೆ ಇದ್ರೆ ಅದು ಆಯ್ತಾ?
ಆಯಿತು.
ಹಾ, ಇವತ್ತು ನೋಡಿ
ಹಾಂ,
ಬೇಡ ಚಿನ್ನಮರಿ, ಒಂದ್ಸರಿ ತಗೋತೀನಿ ಅಲ್ಲ ಆ ಥರ.
ಪರಿಸರದ ಮಧ್ಯೆ ನನ್ನೇ ನಾನು ಮರ್ತು ಹೋಗ್ತೀನಿ.
ಹಾ
ಪರಿಸರದ ಮಧ್ಯೆ ಇದ್ರೆ ನನ್ನನ್ನೇ ನಾನು ಮರ್ತು ಹೋಗ್ತೀನಿ.
ಹಾ ಹಾ
ಅದಾದಮೇಲೆ ನೀ ಏನು ಹೌದು. ಅಂದ ಹಾಗೆ ನಿಮ್ಮ ಚೈಲ್ಡ್ಹುಡ್ ಬಗ್ಗೆ ನೀವು ಕರೆಕ್ಟಾಗಿ ಏನು ಹೇಳಲೇ ಇಲ್ಲ ರೀ.
ಹೇಳಿದ್ನಲ್ಲ, ಆಯ್ತು ಬಿಡಿ.
ಈಗ ಹೇಳಿ ಸೈಲೆನ್ಸ್.
ಈಗ ಹೇಳಿ. ನಾನು ನೋಡಿ ನನ್ನ ಸ್ಕೂಲ್ ಲೈಫು, ಕಾಲೇಜ್.